Friends, ಇವತ್ತು ಕ್ಯಾರೆಟು ಸಬ್ಬಕ್ಕಿ ಪಾಯಸ ಮಾಡ್ತಾಯಿದ್ದೀನಿ. ಕ್ಯಾರೆಟ್ ಉಪಯೋಗಿಸಿ ಸಬ್ಬಕ್ಕಿ ಪಾಯಸ ಒಂದ್ಸಲ ನೀವು ಮಾಡಿ ಮತ್ತೆ ಮತ್ತೆ ಮಾಡ್ತೀರಾ, ಅಷ್ಟು ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಮಾಡೋದಷ್ಟೇ ತುಂಬಾ ಸುಲಭ. 10 ನಿಮಿಷ ಸಾಕು ಈ ಸಬ್ಬಕ್ಕಿ ಪಾಯಸ ಮಾಡೋದಕ್ಕೆ. ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಬನ್ನಿ ಮಾಡೋ ಮೆಥಡ್ ನೋಡೋಣ. ಫ್ರೆಂಡ್ಸ್, ಇಲ್ಲಿ ಸಬ್ಬಕ್ಕಿನ 1 ಅವರ್ ಮುಂಚೆ ನೆನೆಸಿಟ್ಕೊಂಡಿದ್ದೀನಿ. ಚಿಕ್ಕ ಬೌಲಲ್ಲಿ ತೊಗೊಂಡು ನೆನೆಸಿಟ್ಕೊಂಡಿದ್ದೀನಿ. 1 ಅವರ್ ಮುಂಚೆ ನೆನಿಬೇಕದು. ನೋಡಿ, 1 ಅವರ್ ಆಗಿದೆ. ಈ ಬೌಲಲ್ಲಿ ನಾನು ನೆನೆಸಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. 2 ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆಗಲಿ. ಇದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಎರಡೂ ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಫ್ರೆಂಡ್ಸ್, ಈ ಪಾಯಸ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಬೇಗನೆ ಮಾಡ್ಕೋಬೋದು. ನೋಡಿ, ಆಗಿದೆ. ಹೌದು, ಸಪ್ರೇಟ್ ತೆಗೆದಿಟ್ಕೊಳ್ತಾ ಇದ್ದೀನಿ ದ್ರಾಕ್ಷಿ ಗೋಡಂಬಿನ. ಫ್ರೆಂಡ್ಸ್, ಇಲ್ಲಿ 3 ಕ್ಯಾರೆಟನ್ನು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಈ ತುಪ್ಪಕ್ಕೇ ಹಾಕ್ಕೊಳ್ತಾ ಇದ್ದೀನಿ. ಏಕೆಂದರೆ ಆ ತುಪ್ಪದಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು, ಆವಾಗಲೇ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ ಪಾಯಸ. ಮತ್ತು ಆ ಫ್ಲೇವರೆಲ್ಲ ಬಿಟ್ಕೊಳ್ಳುತ್ತೆ, ಮತ್ತು ಕಲರು ಬರುತ್ತೆ ಪಾಯಸ, ತುಂಬ ಚೆನ್ನಾಗಿರುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಮಾಡ್ಕೋಬೇಕು. ತುಪ್ಪ ಹಾಕಿ ಹುರಿಯೋದ್ರಿಂದ ಟೇಸ್ಟು ಅಷ್ಟೇ ಸೂಪರಾಗಿ ಬರುತ್ತೆ. 1-2 ನಿಮಿಷ ಹುರ್ಕೊಂಡ್ರೆ ಸಾಕು. ಫ್ರೆಂಡ್ಸ್, ಆಗಿದೆ ನೋಡಿ, 2 ನಿಮಿಷ ಆಗಿದೆ. ಫ್ರೆಂಡ್ಸ್, ಇದಕ್ಕೆ ಅರ್ಧ ಲೀಟ್ರಷ್ಟು ಪಾಯಸ ಮಾಡೋದಕ್ಕೆ ಹಾಲು ತೊಗೊಂಡಿದ್ದೀನಿ, ಕಾಯಿಸಿಟ್ಕೊಂಡಿದ್ದೀನಿ ನೀರು ಹಾಕ್ಬಿಟ್ಟು. ಇಲ್ಲಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಯಾಕೆಂದರೆ ಕ್ಯಾರೆಟು ಬೇಯಿಸೋದಕ್ಕೆ. ಏಕೆಂದರೆ ಪೂರ್ತಿ ಹಾಲು ಹಾಕ್ಕೊಂಡ್ರೆ ಬೇಗ ಬೇಯೋದಿಲ್ಲ. ಸ್ವಲ್ಪ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. 2ರಿಂದ 3 ನಿಮಿಷ ಸಾಕು. ಕ್ಯಾರೆಟು ಬೆಂದರೆ ಆ ಕಲರ್ ಇನ್ನೂ ಚೆನ್ನಾಗಿ ಬಿಟ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ, ಫ್ಲೇವರೆಲ್ಲ ಚೆನ್ನಾಗಿ ಬರುತ್ತೆ ಪಾಯಸ ಅಂತೂ. 1-2 ನಿಮಿಷ ಬೇಯಿಸ್ಕೋಬೇಕು ಸಾಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. 10 ನಿಮಿಷ ಸಾಕು. ಯಾರನ್ನ ಗೆಸ್ಟ್ ಬಂದಾಗ ಬೇಗನೆ ಮಾಡ್ಕೋಬೋದು ಇದು ಈ ಪಾಯಸ. ಫ್ರೆಂಡ್ಸ್, ಆಗಿದೆ ನೋಡಿ, 2 ನಿಮಿಷ ಸಾಕು, ಬೆಂದಿದೆ ಕ್ಯಾರೆಟ್ ಎಲ್ಲ. ಈಗ ಮತ್ತೆ ಹಾಲು ಸೇರಿಸ್ತಾ ಇದ್ದೀನಿ. ಅರ್ಧ ಲೀಟ್ರಲ್ಲಿ ಸ್ವಲ್ಪ ಹಾಕಿದೆ, ಈಗ ಪೂರ್ತಿ ಹಾಲು ಸೇರಿಸ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಕಾಯಿಸಿಟ್ಕೋಬೇಕು. ಹಸಿ ಎಲೆ ಹಾಕಿದ್ರೆ ಬೇಗ ಅದು ಬಿಸಿ ಆಗೋದಿಲ್ಲ, ಕಾಯೋದಿಲ್ಲ, ಕುದಿ ಬರೋದಕ್ಕೆ ಟೈಮ್ ತೊಗೊಳುತ್ತೆ. ಹಾಲು ಕಾಯಿಸ್ಬಿಟ್ಟು ಹಾಕಿದ್ರೆ ಬೇಗ ಆಗುತ್ತೆ. ಇದು ಕುದಿಬೇಕು ಫ್ರೆಂಡ್ಸ್. ಇದು ಒಂದು ಕುದಿ ಬಂದರೆ ಸಾಕು. ಆಮೇಲೆ ಸಬ್ಬಕ್ಕಿ ಹಾಕೊಳ್ಳೋಣ. ನೋಡಿ, ಕಲರ್ ಎಲ್ಲ ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಆರೆಂಜ್ ಕಲರ್ ಬಂದಿದೆ ಫ್ರೆಂಡ್ಸ್. ಕುದೀತಾ ಇದೆ ಇಲ್ಲಿ ನೋಡಿ. ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಕಲರ್ ಎಲ್ಲ ಬಿಟ್ಕೊಂಡಿದೆ ಕ್ಯಾರೆಟ್ದೆಲ್ಲ. ತುಂಬ ಚೆನ್ನಾಗಿರುತ್ತೆ ಈ ಪಾಯಸ ಅಂತೂ, ಎಲ್ಲರಿಗೂ ಇಷ್ಟ ಆಗುತ್ತೆ ಫ್ರೆಂಡ್ಸ್. ಈಗ ಸಬ್ಬಕ್ಕಿನ ನೆನೆಸಿಟ್ಕೊಂಡಿದ್ನೆಲ್ಲ, ನೀರು ತೆಗೆದುಬಿಟ್ಟು ಹಾಕಬೇಕು. ನೀರು ಸಮೇತ ಹಾಕಬಾರ್ದು, ನೀರೆಲ್ಲ ಸೋದಿಸ್ಬಿಟ್ಟು ಹಾಕಬೇಕು. ಇದು 2ರಿಂದ 3 ಕುದಿ ಬಂದರೆ ಸಾಕು, ತುಂಬ ಬೇಯಿಸ್ಬೇಕಂತ ಏನಿಲ್ಲ, ಏಕೆಂದರೆ ಇದು ಆಲ್ರೆಡಿ ನೆಂದಿರುತ್ತೆ. ನೋಡಿ, ಕುದೀತಾ ಇದೆ, ಮಿಕ್ಸ್ ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಇವಾಗ ಸಕ್ಕರೆ ಹಾಕ್ಬೇಕು ಇದಕ್ಕೆ. ನಾನು ಸಬ್ಬಕ್ಕಿ ಬೌಲ್ ತೋರಿಸಿದ್ನಲ್ಲ, ಆ ಬೌಲಲ್ಲೇ 1.25 ಬೌಲಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಕರೆಕ್ಟ್ ಆಗುತ್ತೆ ಸ್ವೀಟು. ಕಮ್ಮಿ ಬೇಕಂದರೆ ನಿಮಗೆ ಒಂದು ಬೌಲ್ ಹಾಕ್ಕೊಂಡ್ರೆ ಸಾಕು. ಸಕ್ಕರೆ ಹಾಕಿದ್ಮೇಲೆ ಸಕ್ಕರೆ ಕರಗಿದ್ರೆ ಸಾಕು, ತುಂಬ ಕುದಿಸಿದ್ರೆ ಅದು ಗಟ್ಟಿ ಆಗಿಬಿಡುತ್ತೆ ಪಾಯಸ. ನೋಡಿ, ಥಿಕ್ನೆಸ್ಸು ಕರೆಕ್ಟ್ ಇದೆ, ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಈಗ ನಾನು ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಲೋ ಫ್ಲೇಮ್ ಇಟ್ಕೊಂಡಿದ್ದೀನಿ. ಇಲ್ಲಿ MTR ಬಾದಾಮ್ ಪೌಡ್ರ್ ತೊಗೊಂಡಿದ್ದೀನಿ, 5 ರುಪೀಸು. ಇನ್ನು ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅರ್ಧ ಪಾಕೆಟ್ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಬಾದಾಮ್ ಪೌಡ್ರ್ ಹಾಕೋದ್ರಿಂದ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇನು ಕುದಿಸ್ಬೇಕಂತೇನಿಲ್ಲ, ಮಿಕ್ಸ್ ಆದರೆ ಸಾಕು. ಫ್ರೆಂಡ್ಸ್, ನಿಮಗೆ ಕ್ಯಾರೆಟ್ ಸಬ್ಬಕ್ಕಿ ಪಾಯಸ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ಫಸ್ಟು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you.